ಭಾರತ ಶ್ರೇಷ್ಠ ಭಾರತ ಎನ್ನುವ ಸಂದೇಶದೊಂದಿಗೆ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಜಾಗೃತಿಗಾಗಿ ತಂಡವೊಂದು ಸ್ಕೇಟಿಂಗ್ ಮೂಲಕ ಯಾತ್ರೆಗೆ ಹೊರಟಿದೆ. ಚತುಷ್ಪಥ ಹೆದ್ದಾರಿಯ ಮೇಲೆ ಸ್ಕೇಟಿಂಗ್ನ ಮೂಲಕ ಭಾರತ ಶ್ರೇಷ್ಠ ಭಾರತ ಎನ್ನುವ ಪರಿಕಲ್ಪನೆಯೊಂದಿಗೆ ಕಳೆದ ಸೆಪ್ಟೆಂಬರ್ 27ರಿಂದ ಸ್ಕೇಟಿಂಗ್ ಯಾತ್ರೆ ಆರಂಭಿಸಿರುವ ತಂಡ ಡಿಸೆಂಬರ್ 25ಕ್ಕೆ ಕನ್ಯಾಕುಮಾರಿಗೆ ತಲುಪುವ ಗುರಿ ಹೊಂದಿದೆ. ಸ್ಕೇಟಿಂಗ್ ಮಾಡುತ್ತಾ ವಿಶ್ವ ದಾಖಲೆ ಮಾಡಿದ ಸೋನಿ ಚೌರಾಸಿಯಾ ನೇತೃತ್ವದಲ್ಲಿ ಈ ಯಾತ್ರೆ ನಡೆಯುತ್ತಿದ್ದು, ಉತ್ತರ ಕನ್ನಡದಲ್ಲಿ ಡಿಸೆಂಬರ್ 6ರಿಂದ 13ರವರೆಗೂ ಈ ಸ್ಕೇಟಿಂಗ್ನ ತಂಡ ಹಾದು ಹೋಗಲಿದೆ. ನಾವು ಒಳ್ಳೆಯ ಉದ್ದೇಶದಿಂದ ಈ ಯಾತ್ರೆ ಕೈಗೊಂಡಿದ್ದೇವೆ. ನಮಗೆ ಸರ್ಕಾರದಿಂದ ಸಹಕಾರ ದೊರೆತಿದೆ. ಜೊತೆಯಲ್ಲಿ ಪೊಲೀಸ್ ಇಲಾಖೆಯೂ ಸಹಕರಿಸುತ್ತಿದೆ. ಭಾರತ ನಮ್ಮ ಜನ್ಮಭೂಮಿ, ಈ ಜನ್ಮಭೂಮಿಯ ಋಣ ತೀರಿಸಬೇಕು. ಕ್ವಿಟ್ ಇಂಡಿಯಾ ಚಳುವಳಿಯ ನೆನಪಿಗೆ ಈ ಯಾತ್ರೆ. ಬೇರೆ ಬೇರೆ ವಿಚಾರಗಳಲ್ಲಿ ಜಾಗೃತಿ ಮೂಡಿಸೋದ್ರೊಂದಿಗೆ 10,000 ಗ್ರಾಮಗಳನ್ನ ತಲುಪುವ ಉದ್ದೇಶವಿದೆ ಎಂದು ವಿಶೇಷ ಸ್ಕೇಟಿಂಗ್ ತಂಡದ ನೇತೃತ್ವ ವಹಿಸಿರುವ ಸೋನಿ ಚೌರಾಸಿಯಾ ಹೇಳ್ತಾರೆ.
सोनी चौरसिया वाराणसी से, और ये सारे स्केटर्स हम सारे Rajesh Dogra roller skating school के छात्र छात्राएं हैं। एक भारत श्रेष्ठ भारत अतुल्य भारत रोलर स्केटिंग यात्रा हम 2.5 इंच के पहिए पर भारत की इंच इंच सड़कें नाप रहे हैं। और ये जो हमारा हमारे मातृभूमि के लिए प्रेम है वो अवेयरनेस के लिए है कि हमारा भारत, हमारे धार्मिक ऐतिहासिक धरोहर कितने श्रेष्ठ है, लोग उन्हें जाने, इसलिए हम विजिट कर रहे हैं। पौधारोपण, पौधा संरक्षण, मातृशक्ति शिक्षा, देखो अपना देश, फिट इंडिया, ग्राहक जागो, ये हमारे इस यात्रा का उद्देश्य है। हम अपनी यात्रा के दौरान 13 राज्य, 100 शहर, 10,000 गांव से होते हुए 25 दिसंबर को विवेकानंद रॉक कन्याकुमारी तमिलनाडु पहुंचेंगे। हमारी यह यात्रा 27 सितंबर विश्व पर्यटन दिवस पे प्रारंभ हुई है और आज हमारा 72 डेज हो गया इन पहियों पर चलते चलते। अब मात्र हमारे 18 दिन और बचे हैं। 13 राज्यों में से यह हमारा 10वां राज्य है, तो हम बेहद खुश हैं और कर्नाटका पुलिस का हमें पूरा सपोर्ट मिल रहा है। हम जब से आए हैं तब से हमें बॉर्डर से ही लोग लेकर एस्कॉर्ट कर रहे हैं, तो अच्छा फील हो रहा है। इतनी दूर आने के बाद भी हम अपने लोगों को महसूस कर पा रहे हैं, तो हमारे भारत की जो विविधता में एकता है वो यही है।
ಅಂಕೋಲಾ ಅಲಗೇರಿಯ ಶ್ರೀ ಸಣ್ಣಮ್ಮ ದೇವಿ ತರುಣ ಮಿತ್ರ ಮಂಡಳಿ ವತಿಯಿಂದ ಡಿಸೆಂಬರ್ 10ರಂದು ಸಾಧನಾ ಸ್ಮರಣಿಕೆ ಹಾಗೂ ಅಭಿನಂದನಾ ಮಹೋತ್ಸವ ಪ್ರಯುಕ್ತ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಮಿತ್ರ ಮಂಡಳಿಯ ಅಧ್ಯಕ್ಷ ದಿನಕರ್ ನಾಯ್ಕ್ ತಿಳಿಸಿದರು.
ಅಂಕೋಲಾ ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಅಲಗೇರಿಯ ಹಿರಿಯ ಕಲಾ ಸಾಧಕರನ್ನ ನೆನೆಯುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಜೊತೆಗೆ ತಾಲೂಕಿನ ಎಲ್ಲ ಬಾಂಧವರನ್ನ ಒಗ್ಗೂಡಿಸುವ ದೃಷ್ಟಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ 80% ನಮ್ಮ ಊರಿನವರಿಗೆ ಹಾಗೂ 20% ಆಹ್ವಾನಿತ ಅಂಕೋಲಾ ತಾಲೂಕಿನ ಕಲಾವಿದರಿಗೆ ಆಮಂತ್ರಿಸಲಾಗುವುದು. ಆದರ್ಶ ದಂಪತಿ, ಚೆಸ್, ಸ್ಲೋ ಸೈಕಲ್, ಹಗ್ಗಜಗ್ಗಾಟ, ರಂಗೋಲಿ ಸ್ಪರ್ಧೆ, ಚಿತ್ರಕಲೆ, 100 ಮೀಟರ್ ಓಟ, ಅಂಡರ್ ಆರ್ಮ್ ಕ್ರಿಕೆಟ್, ಮಹಿಳೆಯರ ಸಾಂಪ್ರದಾಯಿಕ ಫ್ಯಾಷನ್ ಶೋ, ಬಿರಿಯಾನಿ ತಿನ್ನುವ ಸ್ಪರ್ಧೆ, ಬೇಟೆಗಾರ ನೃತ್ಯ, ಹೋ ಹೋ ಚೋ ನೃತ್ಯ ಕಾರ್ಯಕ್ರಮ ನಡೆಸಲಾಗುವುದು ಎಂದರು.
ಪ್ರಥಮ ಬಾರಿಗೆ ಸಾಧನಾ ಸ್ಮರಣೆ ಹಾಗೂ ಅಭಿನಂದನಾ ಮಹೋತ್ಸವ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ನಾವು ತಾಲೂಕಾ ಮಟ್ಟದಲ್ಲಿ ಹಮ್ಮಿಕೊಂಡಿದ್ದೇವೆ. ಇದರ ಮುಖ್ಯವಾದ ಉದ್ದೇಶ ಅಂದ್ರೆ, ಈ 44 ವರ್ಷಗಳ ಇತಿಹಾಸದಲ್ಲಿ ಈ ಒಂದು ಪ್ರಯಾಣದಲ್ಲಿ ನಮ್ಮ ಹಿಂದೆ ಯುವಕ ಮಂಡಳದಲ್ಲಿ ಹಿಂದೆ ದುಡಿದಂತ ಎಲ್ಲ ಕಲಾವಿದರು, ಕಲಾ ಸಾಧಕರು ಮತ್ತೆ ಸಮಾಜಕ್ಕಾಗಿ ಸೇವೆ ಮಾಡಿದಂತ ಎಲ್ಲ ಧುರೀಣರನ್ನ, ಎಲ್ಲ ಪ್ರಮುಖರನ್ನ ಸ್ಮರಣೆ ಮಾಡೋ ಸಲುವಾಗಿ, ಗತಿಸಿ ಹೋದವರನ್ನು ಸ್ಮರಣೆ ಮಾಡೋ ಸಲುವಾಗಿ, ಮತ್ತೆ ಇನ್ನು ಉಳಿದಂತೆ ಇದೇ ಕಾರ್ಯಕ್ರಮವನ್ನ ಇನ್ನೂ ತನಕ ಬೆಳೆಸ್ಕೊಂಡು ಮುಂದುವರ್ಸ್ಕೊಂಡು ಬಂದಂತ ಎಲ್ಲ ನಮ್ಮ ಹಿರಿಯ ಕಲಾವಿದರನ್ನ ನೆನೆಸೋ ಸಲುವಾಗಿ ಸಾಧನಾ ಸ್ಮರಣಿಕೆ ಮತ್ತು ಅಭಿನಂದನಾ ಮಹೋತ್ಸವ ಅನ್ನುವಂತ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತೀವಿ. ಈ ಕಾರ್ಯಕ್ರಮದ ಪ್ರಮುಖ ಡೇಟ್ ಬಂದ್ಬಿಟ್ಟು ನಮ್ಮ 10ನೇ ತಾರೀಕು, ನಾಡಿದ್ದು ಬರುವಂತ ಶನಿವಾರ 10ನೇ ತಾರೀಕು ಸೆಕೆಂಡ್ ಸ್ಯಾಟರ್ಡೆ ದಿವಸ ಈ ಕಾರ್ಯಕ್ರಮ ನಡೀತದೆ. ಬೆಳಿಗ್ಗೆ 10 ಗಂಟೆಯಿಂದ ಕಾರ್ಯಕ್ರಮಗಳು ಚಾಲುವಾಗಿ ರಾತ್ರಿ 10 ಗಂಟೆಯ ನಂತರವೂ ಕೂಡ 2 ಗಂಟೆಯ ತನಕ ಕಾರ್ಯಕ್ರಮದ ಒಂದು ರೂಪುರೇಷೆ ಇರ್ತದೆ, ಕಾರ್ಯಕ್ರಮ ಚಟುವಟಿಕೆಗಳು ನಡೀತಾ ಇರ್ತದೆ. ಇದರಲ್ಲಿ ಪ್ರಮುಖವಾಗಿ ಅಂದ್ರೆ ನಮ್ಮ ಶಾಲೆಯ ಮಕ್ಕಳು ಮತ್ತೆ ಹೈಸ್ಕೂಲಿನ ನಮ್ಮ ಊರಿಗೆ ಸಂಬಂಧಪಟ್ಟಂತ ಎಲ್ಲ ಮಕ್ಕಳನ್ನ ಎಂಟರ್ಟೈನ್ಮೆಂಟ್ ಮಾಡೋದು, ಅವರಿಗೆ ಖುಷಿ ಕೊಡೋ ಉದ್ದೇಶದಿಂದ ಅವರಿಗಾಗಿ ಕೆಲವೊಂದು ಸಣ್ಣ ಪುಟ್ಟ ಚಟುವಟಿಕೆಗಳು ಇರ್ತವೆ. ಮೊದಲನೇ ಬೆಳಿಗ್ಗೆಯ ಟೈಮ್ನಲ್ಲಿ ಯಾವ್ದಂದ್ರೆ ಚೆಸ್ ಇರ್ಬೋದು, ಕಪ್ಪೆ ಓಟ, ಲಿಂಬು ಚಮಚ ಇಟ್ಟುಕೊಂಡು ಓಡುವಂಥದ್ದು, ಸ್ಲೋ ಸೈಕಲ್ ಓಡಿಸುವಂಥದ್ದು, ಮತ್ತೆ ಹಗ್ಗ ಜಗ್ಗಾಟ, ಅಂಡರ್ ಆರ್ಮ್ ಕ್ರಿಕೆಟ್, ರಂಗೋಲಿ ಸ್ಪರ್ಧೆ, ಚಿತ್ರಕಲೆ ಸ್ಪರ್ಧೆ, 100 ಮೀಟರ್ ಓಟ, ಇದೆಲ್ಲ ನಮ್ಮ ಒಂದು 6ನೇ ತರಗತಿಯಿಂದ 10ನೇ ತರಗತಿಯ ಒಳಗಡೆ ಬರುವಂತ ವಿದ್ಯಾರ್ಥಿಗಳಿಗೆ ಎಲ್ಲರೂ ಸೇರ್ಕೊಂಡು ಇದೊಂದು ಅವರಿಗೊಂದು ಅಭಿನಂದನೆ ಸಲ್ಲಿಸಲು ಮತ್ತೆ ಅವರಿಗೊಂದು ಸ್ಪೋರ್ಟಿವ್ನೆಸ್ ಕೊಡೋ ಸಲುವಾಗಿ ಈ ಕಾರ್ಯಕ್ರಮದ ಚಟುವಟಿಕೆಗಳನ್ನ ಹಮ್ಮಿಕೊಂಡಿರ್ತೇವೆ. ಇದು ಒಂದು 3 ಗಂಟೆ ತನಕ, ಬೆಳಿಗ್ಗೆ 10 ಗಂಟೆಯಿಂದ 2 ಅಥವಾ 3 ಗಂಟೆ ತನಕ ಈ ಕಾರ್ಯಕ್ರಮ ನಡೀತದೆ. ಅದರ ನಂತರ 2 ಗಂಟೆ ನಂತರ ಅದೇ ದಿನವೇ ಅಲ್ಲಿಯೇ ನಮ್ಗೆ ನಾವು ಬಂದಂತ ಎಲ್ಲ ಅತಿಥಿಗಳಿಗೂ ಮತ್ತು ಊರ ನಾಗರಿಕರಿಗೂ ಎಲ್ಲರಿಗೂ ಸಹ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನ ನಾವೇ ಮಾಡಿರ್ತೇವೆ. ಅದರ ಪ್ರಾಯೋಜಕತ್ವವನ್ನು ಸಹ ನಮ್ಮ ಸುರೇಶ್ ನಾಯ್ಕ್ ಸಾಕ್ಷಿ ಹಾರ್ಡ್ವೇರ್ ಮಾಲೀಕರು ಅವರು ತಾವು ಮಾಡ್ತೇವೆ ಅಂತ ಒಪ್ಕೊಂಡಿರ್ತಾರೆ.
ಮಿತ್ರ ಮಂಡಳಿಯ ರವಿ ನಾಯ್ಕ್ ಮಾತನಾಡಿ, ಎಲ್ಲಾ ಕಾರ್ಯಕ್ರಮದ ಮುಗಿದ ಬಳಿಕ ರಾತ್ರಿ ಅಲಗೇರಿ ಗ್ರಾಮದ ಯುವ ಮತ್ತು ಹಿರಿಯ ಕಲಾವಿದರ ಸಮಾಗಮದಲ್ಲಿ ಸಂಗ್ಯಾಬಾಳ್ಯ ಬಯಲಾಟವನ್ನ ಆಡಿ ತೋರಿಸಲಾಗುವುದು. ಒಳಾಂಗಣ ಕ್ರೀಡೆಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು, ಆಸಕ್ತಿಯುಳ್ಳ ಸ್ಪರ್ಧಾಳುಗಳು 9900300144 ದಿನಕರ್ ನಾಯ್ಕ್, 7259221978 ಕಾರ್ತಿಕ್ ನಾಯ್ಕ್ ಅವರ ಹತ್ತಿರ ತಮ್ಮ ಹೆಸರು ಮತ್ತು ತಂಡಗಳನ್ನು ನೋಂದಾಯಿಸಬೇಕು. ನೋಂದಣಿ ಸಂಖ್ಯೆ ಹೆಚ್ಚಾದಲ್ಲಿ ಚೀಟಿ ಎತ್ತುವ ಮೂಲಕ ಆಯ್ದು ಅವಕಾಶ ನೀಡಲಾಗುವುದು ಎಂದರು.
ನಮಗೆ ಕ್ರಿಯಾಶೀಲವಾದಂಥ ಯುವಕ ದಿನಕರ್ ನಾಯ್ಕ ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ವರ್ಷ ಅಲಗೇರಿಯಲ್ಲಿ ತಾಲೂಕು ಮಟ್ಟದ ಯುವಜನ ಮೇಳ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಾವೆಲ್ಲ ಹಿರಿಯ ಕಲಾವಿದರು ಅವರಿಗೆ ನಾವು ಸಹಕಾರವನ್ನು ನೀಡ್ತಾ ಅವರು ಹೇಳಿದಂತೆ ಈ ಕಾರ್ಯಕ್ರಮ ಮುಗಿದ ನಂತರ ರಾತ್ರಿ 10 ಗಂಟೆಗೆ ಊರಿನ ಒಂದು ಪ್ರೋತ್ಸಾಹ ಸಲುವಾಗಿ ಸಂಗ್ಯಾಬಾಳೆ ಎಂಬ ಬಯಲಾಟ ಕಾರ್ಯಕ್ರಮವನ್ನು ಕೂಡ ನಾವೆಲ್ಲ ಸೇರಿ ಮಾಡಬೇಕಂತ ಹಮ್ಮಿಕೊಂಡಿದ್ದೇವೆ. ಅದರಿಂದ ಎಲ್ಲ ತಾಲೂಕಿನ ಯುವಕ ಯುವತಿಯರು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಳ್ಬೇಕು ಹೇಳಿ.
ವಿನೋದ್ ಗಾಂವ್ಕರ್ ಮಾತನಾಡಿ, 44 ವರ್ಷ ಕಂಡ ಈ ಮಿತ್ರ ಮಂಡಳಿ ಇಂದು ಹೆಮ್ಮರವಾಗಿ ಬೆಳೆದಿದೆ. ಮುಂದಿನ ಯುವ ಪೀಳಿಗೆಗೆ ಇಂತಹ ಕಾರ್ಯಕ್ರಮ ಮಾರ್ಗದರ್ಶನವಾಗುವ ಹಾಗೆ ಮಾಡಲಾಗಿದೆ ಎಂದರು.
ಆ ಒಂದು 44 ವರ್ಷದಲ್ಲಿ ನಾವು ಹಿರಿಯರು ಹಿಂದೆ ಕೆಲವೊಂದು ಯುವಜನ ಮೇಳದಲ್ಲಿ ಭಾಗವಹಿಸೋದು ಬಿಟ್ಟರೆ ಇಂಥ ಕಾರ್ಯಕ್ರಮ ಮಾಡುದು ನಾವು ಇವತ್ತಿಗೆ ಅಂದ್ರೆ ದಿನಕರ್ ನಾಯ್ಕ ಹೇಳಿದಾಗೆ ಯುವಜನೋತ್ಸವವನ್ನು ಮಾಡಿದರು. ಅದರ ನಂತರ ಜಿಲ್ಲಾ ಮಟ್ಟದ ಒಂದು ಯುವಜನ ಮೇಳವೊಂದು ನಾವಲ್ಲಿ ನಡೆಸಿದ್ವಿ. ತದನಂತರ ಇಂಥ ಎಲ್ಲ ಮಕ್ಕಳಿಗೆ ಅಂದ್ರೆ ಇವತ್ತೇ ಮುಂದೆ ಬರುವಂತ ಮಕ್ಕಳಿಗೆ 1ರಿಂದ 10ನೇ ಮಕ್ಕಳಿಗೆ ಮುಂದೆ ಬರುವಂತ ಯುವ ಪೀಳಿಗೆಗೆ ಒಂದು ಮಾರ್ಗದರ್ಶನ, ಅವರಿಗೊಂದು ಬುನಾದಿ ಹೆಚ್ಚಿಕೊಡುವ ಸಲುವಾಗಿ ಈ ಒಂದು ಕಾರ್ಯಕ್ರಮ ಇವತ್ತು ನೂತನವಾಗಿ ಆಯ್ಕೆಯಾದಂತ ದಿನಕರ್ ನಾಯ್ಕ್ ಹಾಗೂ ಅವರ ಸಹಪಾಠಿಗಳು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ತುಂಬಾ ಖುಷಿ ಅನಿಸ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಾವು ಹಿರಿಯ ಕಲಾವಿದರನ್ನು ನೆನೆಸ್ಕೊಳ್ಬೇಕಾಗ್ತದೆ. ಆ ಒಂದು ತಾಯಿಯ ಹೆಸರಿಟ್ಟು ಈ ಒಂದು ಯುವಕ ಸಂಘ ಇವತ್ತು 44 ವರ್ಷ ಗತಿಸಿದರು ಸಣ್ಣಮದಿ ಯುವಕ ಸಂಘ ಅಂತ ರಾಜ್ಯ ಮಟ್ಟದಲ್ಲಿ ಹೆಸರುವಾಸಿಯಾದಂತ ಈ ಒಂದು ಯುವಕ ಸಂಘ ಕೆಲವೊಂದು 4-5 ಅಂದ್ರೆ ಒಂದು 10 ವರ್ಷದಲ್ಲಿ ಕೆಲವೊಂದು ಅನಾನುಕೂಲತೆಯಲ್ಲಿ ಮತ್ತು ಆರ್ಥಿಕ ಪರಿಸ್ಥಿತಿಯಲ್ಲಿ ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ಲಿಕ್ಕೂ ಎಲ್ಲರೂ ಹಿಂದೇಟು ಹಾಕ್ತಾ ಇದ್ರು. ಆದ್ರೆ ಇವತ್ತಿನ ಒಂದು ಈ ಕಂಪ್ಯೂಟರ್ ಯುಗದಲ್ಲಿ ದಿನಕರ್ನಂತ ಯುವಕರು ಮುಂದೆ ಬಂದಿದ್ದಾರೆ. ಕಾರ್ಯಕ್ರಮ ಮಾಡ್ಲಿಕ್ಕೆ ಹುಮ್ಮಸ್ ಬರಬೇಕು. ಹುಮ್ಮಸ್ಸಿಗೆ ಹಿನ್ನೆಲೆಯಾಗಿ ನಮ್ಮಂತ ಹಿರಿಯ ಕಲಾವಿದರು ಅವರಿಗೆ ಪ್ರೋತ್ಸಾಹ ಕೊಟ್ಟರೆ ಆ ಒಂದು ಯುವಕ ಸಂಘ ಇರಲಿ, ಯಾವುದೇ ಒಂದು ಸಂಘಟನೆ ಮುಂದುವರ್ಸ್ಕೊಂಡು ಹೋಗ್ತಾರೆ ಎಂಬುದಕ್ಕೆ ದಿನಕರ್ ನಾಯ್ಕನಂತ ಯುವಕರು ಸಾಧ್ಯ. ನಮಗೆ ಸಾಧ್ಯವಾದಷ್ಟು ನಾವು ಇವತ್ತಿಗೆ ಸಹಾಯ ಸಹಕಾರ ಮಾಡ್ತಾ ಬಂದಿದ್ದೇವೆ, ಮುಂದೆ ಮಾಡಿದ್ದೇವೆ, ಮುಂದೆ ಮಾಡ್ತೇವೆ ಎಂಬುವ ಭರವಸೆ ಈ ಒಂದು ಸಂದರ್ಭದಲ್ಲಿ ಕೊಡ್ತಾ.
ಈ ಸಂದರ್ಭದಲ್ಲಿ ದಿನಕರ್ ನಾಯ್ಕ್, ವಿನಾಯಕ್ ನಾಯ್ಕ್, ಪ್ರೀತೇಶ್ ನಾಯ್ಕ್, ವಿನಾಯಕ್ ಗುನ್ಗಾ, ದರ್ಶನ್ ನಾಯ್ಕ್, ಕಾರ್ತಿಕ್ ನಾಯ್ಕ್, ಸಾಯಿರಾಜ್ ನಾಯ್ಕ್, ಮಂಜುನಾಥ್ ನಾಯ್ಕ್, ಸಚಿನ್ ನಾಯ್ಕ್, ಸಂದೀಪ್ ಗೌಡ, ಸಾಗರ್ ನಾಯ್ಕ್ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ಸೀಬರ್ಡ್ ಯೋಜನೆಯಲ್ಲಿ ನಮ್ಮವರಿಗೆ ಉದ್ಯೋಗದಲ್ಲಿ ಆದ್ಯತೆ ನೀಡಬೇಕೆಂದು ಆಗ್ರಹಿಸಿ ಡಿಸೆಂಬರ್ 21ರಂದು ಸೀಬರ್ಡ್ನ ಸಂಕ್ರುವಾಡದ ಗೇಟ್ ಬಳಿ ಪ್ರತಿಭಟನೆ ನಡೆಸಲಾಗುವುದಲ್ಲದೆ ಪಾದಯಾತ್ರೆ ಮೂಲಕ ಜಿಲ್ಲಾಧಿಕಾರಿ ಕಚೇರಿಗೆ ಬಂದು ಉಪವಾಸ ಸತ್ಯಾಗ್ರಹ ಮಾಡಲಾಗುವುದು. ಕಾರವಾರಿಗರನ್ನ ಹೀಯಾಳಿಸಿದ ಸೀಬರ್ಡ್ ಅಧಿಕಾರಿ ಶೀತಲ್ ಕುಮಾರರ ಶವಯಾತ್ರೆ ಮಾಡಲಾಗುವುದು ಎಂದು ಸಮಾಜ ಸೇವಕ ರಾಘು ನಾಯ್ಕ್ ತಿಳಿಸಿದರು. ಗುರುವಾರದಂದು ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಸೀಬರ್ಡ್ ಯೋಜನೆಯಲ್ಲಿ ನಮ್ಮವರಿಗೆ ಉದ್ಯೋಗದಲ್ಲಿ ಆದ್ಯತೆ ಸಿಗುವಂತೆ ಹೋರಾಡಲು ನಿರಾಶ್ರಿತ ಹಾಗೂ ಸ್ಥಳೀಯರನ್ನ ಒಳಗೊಂಡ ಸೀಬರ್ಡ್ ಟೈರ್ಸ್ ಎಂಬ ಸಂಘಟನೆಯನ್ನ ರೂಪಿಸಲಾಗಿದೆ. ಈಗಾಗಲೇ ನಮ್ಮ ಬೇಡಿಕೆಯನ್ನ ಜಿಲ್ಲಾಧಿಕಾರಿ ಪ್ರಭುಲಿಂಗ ಕವಳಿಕಟ್ಟಿಯವರ ಗಮನಕ್ಕೆ 2 ಸಲ ತರಲಾಗಿದೆ. ಆದರೆ ನಮ್ಮವರಿಗೆ ಉದ್ಯೋಗ ಸಿಗುವವರೆಗೆ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಈಗಾಗಲೇ ಸೀಬರ್ಡ್ನಲ್ಲಿ ಸಿಮೆನ್ ಎಂದು 70 ಜನರಿಗೆ ಉದ್ಯೋಗ ನೀಡಲಾಗಿದೆ. ಅದರಲ್ಲಿ ಸ್ಥಳೀಯರಿಗೆ ಕೇವಲ 14 ಹುದ್ದೆಗಳು ನೀಡಿದ್ದು ಉಳಿದೆಲ್ಲ ಪರರಾಜ್ಯದವರಾಗಿದ್ದಾರೆ. ಇಲ್ಲಿನ ಸ್ಥಳೀಯರಾದ ಮೀನುಗಾರ ಗೌಡ, ಕೋಮಾರಪಂಥ ಸಮಾಜ ಹಾಗೂ ಇತರೆ ಸಮಾಜದವರು ಒಳ್ಳೆಯ ಈಜುಗಾರರು ಇದ್ದರೂ ಸಿಮೆನ್ ಹುದ್ದೆ ನೀಡುವಲ್ಲಿ ನಮ್ಮವರಿಗೆ ಅನ್ಯಾಯ ಮಾಡಲಾಗಿದೆ. ಇಷ್ಟು ವರ್ಷ ಇಂದಲ್ಲ ನಾಳೆ ನಮಗೆ ಉದ್ಯೋಗ ನೀಡುತ್ತಾರೆಂಬ ಭರವಸೆಯಲ್ಲಿ ಸಹನೆಯಿಂದ ಕಾಯುತ್ತಿದ್ದೆವು. ಆದರೆ ನಮ್ಮವರಿಗೆ ಉದ್ಯೋಗದಲ್ಲಿ ಆಗುತ್ತಿರುವ ನಿರಂತರ ಅನ್ಯಾಯವನ್ನ ಪ್ರತಿಭಟಿಸಿ ಡಿಸೆಂಬರ್ 21ರಂದು ಪ್ರತಿಭಟನೆ, ಪಾದಯಾತ್ರೆ, ಪೂರ್ತಿ ದಿನ ಉಪವಾಸ ಸತ್ಯಾಗ್ರಹ ನಡೆಸಲಾಗುವುದು. ಸೀಬರ್ಡ್ನಲ್ಲಿ ಸ್ಥಳೀಯರಿಗೆ ಉದ್ಯೋಗ ನೀಡುವ ಬಗ್ಗೆ ನೌಕಾನೆಲೆಯ ಪಿಡಿ ಶೀತಲ್ ಕುಮಾರ್ ಎನ್ನುವವರನ್ನ ದೂರವಾಣಿಯಲ್ಲಿ ಸಂಪರ್ಕಿಸಿದಾಗ Karwar ತುಂಬಾ ಕೆಟ್ಟ ಊರು ಎಂದು ಹೀಯಾಳಿಸಿದ್ದಾನೆ. ಹೀಗಾಗಿ ಕಾರವಾರಿಗರನ್ನ ಕೀಳಾಗಿ ಕಾಣುವ ಅಧಿಕಾರಿಯ ಶವಯಾತ್ರೆಯ ಮೂಲಕ ಸೀಬರ್ಡ್ ಟೈರ್ಸ್ನವರು ತಮ್ಮ ಧ್ವನಿ ಎತ್ತಲಿದ್ದಾರೆ ಎಂದು ರಾಘು ನಾಯ್ಕ್ ತಿಳಿಸಿದರು.
ಸೀಬರ್ಡ್ನಲ್ಲಿ 1986ನೇ ಇಸ್ವಿಯಲ್ಲಿ ಆಗಿನ ಪ್ರಧಾನಮಂತ್ರಿ ಆದಂತಹ ಶ್ರೀಯುತ ದಿವಂಗತ ರಾಜೀವ್ ಗಾಂಧಿಯವರು ನಮ್ಮ ಈ ಒಂದು ಕ್ಷೇತ್ರಕ್ಕೆ ಬಂದ್ಕೊಂಡು ಚೆಂಡ್ಯ, ಆರ್ಗ, ಅಲ್ಲಿಗದ್ದ, ಮೋಡಾರ್, ಆ ಒಂದು ಸಂಕ್ರುಬಾಗ್ ಈ ಒಂದು ಕ್ಷೇತ್ರದಲ್ಲಿ ಅಡಿಗಲ್ ಹಾಕಿದಾಗ ನಿರಾಶ್ರಿತದ ಕುಟುಂಬಕ್ಕೆ ಒಂದು ಉದ್ಯೋಗ ನೀಡ್ತೇನೆ ಅಂತ ಹೇಳ್ಕೊಂಡು ನಮಗೊಂದು ಪಟ್ಟ ಕೂಡ ಕೊಟ್ಟಿದ್ರು ಆ ಟೈಮಲ್ಲಿ. ಹಾಗೆ ಬಹಳಷ್ಟು ವಿದ್ಯಾರ್ಥಿಗಳು ITI course ಮುಗಿಸಿ ತಮ್ಗೆ ಏನಾರ ಸೀಬರ್ಡ್ ಉದ್ಯೋಗ ಸಿಗತ್ತೆ ಅಂತ ಹೇಳ್ಕೊಂಡು ಭರವಸೆದಲ್ಲಿದ್ರು. ಆದ್ರೆ ಆ ಭರವಸೆ ಏನಾಗಿದೆ, ಖಾಲಿ 100ರಲ್ಲಿ ಖಾಲಿ 25% ಜನರಿಗೆ, ಯುವಕರಿಗೆ ಮಾತ್ರ ಉದ್ಯೋಗ ಸಿಕ್ಕಿದೆ. 75% ಯಾರಿಗೂ ಕೂಡ ಉದ್ಯೋಗ ಸಿಕ್ಕಿರಲಿಲ್ಲ. ಈ ವಿಷಯ ಸುಮಾರು ವರ್ಷದಿಂದ ಹೋರಾಟ ನಡೀತಾನೆ ಇದೆ. ಈಗಾಗಲೇ ನಾವೆಲ್ಲ ಯುವಕರು ಕೂಡ್ಕೊಂಡು ಈ ಒಂದು ಹೋರಾಟಕ್ಕೆ ಕೈ ಹಾಕ್ತಾ ಇದ್ದೇವೆ. ಈಗಾಗಲೇ ಮಾನ್ಯ ಹೊಸ ಜಿಲ್ಲಾಧಿಕಾರಿಯವರು ಪ್ರಭುಲಿಂಗ ಸಾಹೇಬರಿಗೆ ನಾವು ಕೂಡ 2 ಸಲ ಮನವಿ ಕೊಟ್ಟಿದ್ದೇವೆ. ಅವ್ರೇನ್ ಹೇಳಿದ್ರು, 10 ದಿವಸದಲ್ಲಿ ನಾವು ನಿಮ್ಗೂ ಕರಿತೇವೆ, ಮತ್ತೆ ಆ ಸೀಬರ್ಡ್ ಇಲಾಖೆಯವ್ರಿಗೂ ಕೂಡ ಕರಿತೇವೆ. ಈ ಒಂದು ಏನು ನೀವು ಏನ್ ಹೇಳಿದ್ರಿ ಆ ಒಂದು ಉದ್ಯೋಗದ ಭರವಸೆಯನ್ನ ನಾನು ಈಡೇರ್ತೇನೆ ಅಂತ ಹೇಳ್ಕೊಂಡು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಯವರು ನಮ್ಗೆ ಹೇಳಿದ್ರು. 10 ದಿವಸ ನಂತರ ಮತ್ತೆ ನಾವು ಜಿಲ್ಲಾಧಿಕಾರಿಗಳ ಬಳಿ ಹೋದಾಗ ಮಾನ್ಯ ಜಿಲ್ಲಾಧಿಕಾರಿ ಹೇಳಿದ್ರು, ಇಲ್ಲ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಮತ್ತೊಂದು ಸ್ವಲ್ಪ ದಿವಸ ಟೈಮ್ ಕೊಡಿ ಅಂತ. ಒಳ್ಳೆ ಜಿಲ್ಲಾಧಿಕಾರಿ ಇದ್ದಾರೆ, ಆದ್ರೆ ಅವ್ರಿಗೆ ಟೈಮ್ ಸಿಗ್ಲಿಲ್ಲ ಅನಿಸುತ್ತೆ ನನಗೆ. ಆದ್ರೆ ಇನ್ನೂವರೆಗೆ ನಮ್ಗೆ ಕರೀಲೇ ಇಲ್ಲ. ನಾನು ಹೇಳ್ತಾ ಇರೋದು ಒಂದು ನಮ್ಮ ಸೀಬರ್ಡ್ ನಿರಾಶ್ರಿತರು ಹಾಗೂ ಸ್ಥಳೀಯ ಯುವಕರು ಏನಾಗ್ತಾ ಇದ್ದಾರೆ ಪಾಪ ಅಲ್ಲಿಯ ಗ್ರಾಮದ ಸ್ಥಳೀಯರು. ಅಲ್ಲಿ ಈಗಾಗಲೇ 17ರಿಂದ 20 ಕಂಪನಿಗಳು ಬಂದಿದೆ ಸೀಬರ್ಡ್ ಅಲ್ಲಿ. ಆ ಕಂಪನಿಯಲ್ಲಿ ನಮ್ಮ ಯುವಕರು ಕೇವಲ ಬೆರಳೆಣಿಕೆ ಅಷ್ಟೇ ಇದ್ದಾರೆ. ಎಲ್ಲ UP, Bihari, ಪಶ್ಚಿಮ ಬಂಗಾಳ, ಆಂಧ್ರ, ತಮಿಳುನಾಡು ಇಲ್ಲಿಂದ ಎಲ್ಲ ಯುವಕರನ್ನು ತಂದ್ಕೊಂಡು ಅಲ್ಲಿ ಕಾಮಗಾರಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಎಷ್ಟೋ ವಿದ್ಯಾರ್ಥಿಗಳು MTech ಆಗಿದ್ದಾರೆ, ಬಹಳಷ್ಟು ಇಂಜಿನಿಯರ್ ಕಲ್ತಿದ್ದಾರೆ, MBBS ಮಾಡಿದ್ದಾರೆ, ಬಹಳಷ್ಟು ಡಬಲ್ ಡಿಗ್ರಿ, ಟ್ರಿಪಲ್ ಡಿಗ್ರಿ ಅನ್ನ ತಗೊಂಡಿದ್ದಾರೆ, ITI, diploma, engineering ಎಲ್ಲ ಆಗಿದ್ದಾರೆ. ಆದ್ರೂ ಕೂಡ ನಮ್ಮ ಸ್ಥಳೀಯರಿಗೆ ಉದ್ಯೋಗ ನೀಡದೆ ಹೊರ ರಾಜ್ಯದಿಂದ ಇವರು ಏನ್ ಮಾಡ್ತಾ ಇದ್ದಾರೆ, ಅವ್ರು ತಂದ್ಕೊಂಡು ಕೆಲಸನ ಕೊಡ್ತಾ ಇದ್ದಾರೆ. ಅವ್ರಿಗೆ ರೂಮ್ ಫೆಸಿಲಿಟಿ, ಮತ್ತೆ ಹೋಗುದು ಬರುದು, ಅವ್ರಿಗೆ ಒಂದು ವೆಹಿಕಲ್, ಆ ರೀತಿ ಎಲ್ಲ ಮತ್ತು ಊಟದ ವ್ಯವಸ್ಥೆ.
ಕರವೇ ಮುಖಂಡ ಅರುಣ್ ಹರಕಡೆ ಮಾತನಾಡಿ, ನಮ್ಮವರ ಉದ್ಯೋಗಕ್ಕಾಗಿ ಈಗ ಹೋರಾಟ ಅನಿವಾರ್ಯವಾಗಿದೆ. ನಮ್ಮವರಿಗೆ ಸೀಬರ್ಡ್ ಯೋಜನೆಯಲ್ಲಿ ಉದ್ಯೋಗ ಸಿಗ್ತಾ ಇಲ್ಲ. ಆದರೆ ಹೊರಗಿನಿಂದ ಬಂದವರಿಗೆ ಉದ್ಯೋಗ ನೀಡಿ ಅವರಿಗೆ ವಸತಿ, ಊಟ, ವಾಹನದ ಸೌಲಭ್ಯವನ್ನ ಸಹ ನೀಡಲಾಗುತ್ತದೆ. ನಮ್ಮವರಿಗೆ ಪಿಎಫ್ ಹಾಗೂ ಇಎಸ್ಐದಂತಹ ಸೌಲಭ್ಯವನ್ನ ಸಹ ನೀಡುತ್ತಿಲ್ಲ. ಅದಕ್ಕಾಗಿ ಸಮಾನ ಮನಸ್ಕರೊಂದಿಗೆ ಸೇರಿ ಡಿಸೆಂಬರ್ 21ರಂದು ಬೃಹತ್ ಪ್ರತಿಭಟನೆ ಮಾಡಲಾಗುವುದು ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಚಂದ್ರಕಾಂತ್ ನಾಯ್ಕ್, ಶಂಕರ್ ಗುನಗಿ, ಶಬ್ಬೀರ್ ಶೇಖ್, ವಿಕ್ಕಿ ದೇಶ್ಮುಖ, ಅನ್ವರ್ ಖಾನ್, ಶಿವಾನಾಥ್ ಪಡ್ವಳ್ಕರ್, ಸುನಿಲ್ ಸಾಳಗಾಂವ್ಕರ್, ಶಿವಾಜಿ ಉಳಗೇಕರ್, ಪಾಂಡುರಂಗ ನಾಯ್ಕ್, ನವೀನ್ ಗಾಂವ್ಕರ್, ನಂದಾ ಕಾಂಬಳೆ, ಹರೀಶ್ ನಾಯ್ಕ್, ಸೈಮನ್ ಡಿಸೋಜಾ, ಸೈಯದ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಗೋಕರ್ಣದ ಕೆನರಾ ಶಿಕ್ಷಣ ಪ್ರಸಾರಕ ಮಂಡಳದ ಭದ್ರಕಾಳಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರರ ಪರಿನಿರ್ವಾಣ ದಿನದಂದು ಅಂಬೇಡ್ಕರ್ ಜೀವನ ಸಾಧನೆಯ ಕುರಿತು ಉಪನ್ಯಾಸ ಕಾರ್ಯಕ್ರಮ ನಡೆಯಿತು. ಅಂಬೇಡ್ಕರ್ ಜೀವನ ಸಾಧನೆಯ ಕುರಿತು ಉಪನ್ಯಾಸಕ ಎನ್ಎಸ್ ಲಮಾಣಿ ಅಂಬೇಡ್ಕರ್ ವ್ಯಕ್ತಿತ್ವ, ಸಮಾಜಕ್ಕೆ ಕೊಟ್ಟ ಕೊಡುಗೆಯನ್ನ ಸವಿವರವಾಗಿ ತಿಳಿಸಿಕೊಟ್ರು. ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಜಿಎನ್ ನಾಯಕ್ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪ್ರಾಚಾರ್ಯ ಎಸ್ಜಿ ನಾಯ್ಕ್, ಉಪನ್ಯಾಸಕ ರಾಮಮೂರ್ತಿ ನಾಯಕ್ ಉಪಸ್ಥಿತರಿದ್ದರು. ಕಾಲೇಜಿನ ಎಲ್ಲ ಉಪನ್ಯಾಸಕರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಮಹಾಪರಿನಿರ್ವಾಣವಾದ ಅಂದ್ರೆ ಬುದ್ಧ ಅವ ದೇಹ ಬಿಟ್ಟು ಅವನ ಆತ್ಮ, ಆದ್ರೆ ದೇಹ ಇಲ್ಲ. ಆದ್ರೆ ಅವರು ಮಾಡಿರ್ತಕ್ಕಂತಹ ಬೋಧನೆಗಳು, ಅವರು ಕೊಟ್ಟಂತಹ ಕೆಲಸ ಸಮಾಜಕ್ಕಾಗಿ ಅವು ಇನ್ನೂ ಕೂಡ ಜೀವಂತವಾಗಿರ್ತವೆ, ಅಜರಾಮರವಾಗಿರ್ತವೆ. ಈ ಸೂರ್ಯ ಚಂದ್ರ ಎಲ್ಲಿವರೆಗೂ ಬದುಕಿರ್ತಾರೋ ಈ ಭೂಮಿ ಮೇಲೆ, ಈ ಭೂಮಿ ಎಲ್ಲಿವರೆಗೂ ಬದುಕಿರುತ್ತೋ ಅಲ್ಲಿವರೆಗೂ ಇರುತ್ತೆ ಈ ಜಗತ್ತಿರೋದು. ಅದಕ್ಕೆ ಏನಪ್ಪಾ ಅಂದ್ರೆ ಇದನ್ನ ನಾವು ಮಹಾಪರಿನಿರ್ವಾಣ ದಿನ ಅಂತ ಹೇಳ್ತೀವಿ. ನಾವೆಲ್ಲರೂ ಸಾಮಾನ್ಯ ಮನುಷ್ಯರು ಏನಪ್ಪಾ ಅಂದ್ರೆ ಹುಟ್ಟಿದ ನಂತರ ಒಬ್ಬ ಸಾಯಲೇಬೇಕು.
ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ 9901735225. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ 8073039018, 9620342620. Rajalakshmi Jewellers, gold jewellery 916 BIS hallmark, natural diamond jewellery, natural gemstones. Akarsha fashion jewellery, silver jewellery and articles, purity 92.5 and 100%, 1 gram and imitation jewellery.
Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian Bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ Karwar ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದಾಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.